ಜನಸಂಖ್ಯೆಗೆ ಅನುಗುಣವಾಗಿ ಸಂತೆ ಮಾರುಕಟ್ಟೆಯಲ್ಲಿ ಸೂಕ್ತ ವ್ಯವಸ್ಥೆ ಮಾಡಬೇಕೆಂದು ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಭೋಜೇಗೌಡ ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್ ಅವರಿಗೆ ಸೂಚನೆ ನೀಡಿದರು. ನಗರಸಭಾ ಸದಸ್ಯರೊಂದಿಗೆ ಮಾರ್ಕೆಟ್ ರಸ್ತೆಯ ಸಂತೆ ಮಾರುಕಟ್ಟೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಅವರು, ವ್ಯಾಪಾರಿಗಳು ತರಕಾರಿ, ಹಣ್ಣು, ವೀಳ್ಯದೆಲೆ, ಹೂವಿನಂತಹ ವಸ್ತುಗಳನ್ನು ಜನರು ಓಡಾಡುವ ದಾರಿಯಲ್ಲಿ ಇಡುವುದರಿಂದ ಸ್ವಚ್ಛತೆಗೆ ಧಕ್ಕೆಯಾಗ್ತಿದೆ. ವ್ಯಾಪಾರಸ್ಥರು ಕಟ್ಟೆ ಮೇಲೆ ವಸ್ತುಗಳನ್ನು ಇಟ್ಟುಕೊಂಡು ಶಿಸ್ತಿನಿಂದ ವ್ಯಾಪಾರ ಮಾಡಬೇಕು ಎಂದು ವ್ಯಾಪಾರಿಗಳಿಗೆ ಸೂಚಿಸಿದರು. ಸಂತೆಯ ಒಳಭಾಗದಲ್ಲಿ ತಳ್ಳುವ ಗಾಡಿ ವ್ಯಾಪಾರ ಹಾಗೂ ಅಸಮರ್ಪಕ ಪಾರ್ಕಿಂಗ್ನಿಂದ ಸಾರ್ವಜನಿಕರಿಗೆ ತೊಂದರೆಯಾಗ್ತಿದೆ. ನಗರಸಭೆ ಇದಕ್ಕೆ ತಕ್ಷಣ ಯೋಜನೆ ರೂಪಿಸಬೇಕೆಂದರು.
ಈಗ ನಮ್ಮ ಚಿಕ್ಕಮಗಳೂರು ಜನಸಂಖ್ಯೆ ಮೂವತ್ತು ಸಾವಿರ ಇಪ್ಪತ್ತೈದು ಸಾವಿರ ಇರುವಾಗ ಈ ಮಾರ್ಕೆಟ್ ಮಾಡಿದ್ದು. ಇವತ್ತು ಜನಸಂಖ್ಯೆ ನಮ್ಮದು ಒಂದು ಲಕ್ಷ ಮೀರಿ ಹೋಗಿದೆ. ಮಾರುಕಟ್ಟೆಯನ್ನು ಎ ಪಿ ಎಮ್ ಸಿ ಮಾರುಕಟ್ಟೆ ಮಾಡಿಕೊಟ್ರೆ ಭಾಳ ದೂರ ಆಗ್ತದೆ, ಅಲ್ಲಿಗೆ ಜನರುಗಳು ಹೋಗಲ್ಲ. ಸಿಟಿಯವರೆಲ್ಲ ವ್ಯಾಪಾರಕ್ಕೆ ಈ ಬುಧವಾರ ಸಂತೆಯಲ್ಲಿ ಹಣ್ಣು, ಹೂವು, ತರಕಾರಿ ತಗೊಳೋದಕ್ಕೆ ವಾರಕ್ಕೊಂದು ದಿವಸ ಇಲ್ಲೇ ಬರ್ತಾರೆ. ಇರ್ತಕ್ಕಂಥ ಮಾರುಕಟ್ಟೆಯಲ್ಲಿ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡಿಕೊಟ್ರೆ ಇದು ಭಾಳ ನಗರದ ಜನರಿಗೆ ತುಂಬ ಅನುಕೂಲ ಆಗ್ತದೆ. ಜೊತೆಗೆ ವ್ಯಾಪಾರ ಮಾಡೋರು ಈ ಜನ ತಿರುಗಾಡೋ ರೋಡ್ನಲ್ಲಿ ಎಲ್ಲ ತರಕಾರಿ ಇರ್ಬೋದು, ಹಣ್ಣಿರ್ಬೋದು, ನೋಡಿ ವೀಳ್ಯದೆಲೆ, ಇಲ್ಲಿರ್ತಕ್ಕಂಥ ಹೂವು ಎಲ್ಲ ಗೊಚ್ಚಲ್ಲಿ ಇಟ್ಕೊಂತಾರೆ. ಕಟ್ಟೆ ಮಾಡಿದ್ದೀವಿ, ಮುನ್ಸಿಪಾಲ್ಟಿಯವ್ರು ಅಂದೇ ಮಾಡಿದ್ದಾರೆ, ಆ ಕಾಲದಲ್ಲೇ ಮಾಡಿಟ್ಟಿದ್ದಾರೆ. ಆ ಕಟ್ಟೆ ಮೇಲೆ ಇವರು ವ್ಯಾಪಾರ ಮಾಡಬೇಕು, ಜನ ತಿರುಗಾಡೋ ದಾರಿನಲ್ಲಿ ಇರ್ಕೊಡ್ದು. ಆಮೇಲೆ ಇಲ್ಲಿ ಬೈಕ್ ತರೋದು, ಪಾರ್ಕಿಂಗ್ ಇಲ್ಲೇ ಮಾಡೋದು, ಆಟೋ ತರೋದು, ಇಲ್ಲೇ ಪಾರ್ಕಿಂಗ್ ಮಾಡೋದು, ಆಮೇಲೆ ತಳ್ಳೋ ಗಾಡಿಗಳು ತರ್ತಾರಲ್ಲ, ಗಾಡಿ ಮಧ್ಯೆ ರೋಡಲ್ಲಿ ನಿಂತು ವ್ಯಾಪಾರ ಮಾಡೋದು. ಈಗ ಏನಾಗ್ತದೆ, ಜನಸಂದಣಿ ಕಿಷ್ಕಿಂಧೆ ಆದಾಗ ಅಲ್ಲಿ ಪಿಕ್ ಪಾಕೆಟ್ ಮಾಡೋದು, ಆಮೇಲೆ ಹೆಂಗಸ್ರು ಮಕ್ಕಳು ನೆಮ್ಮದಿಯಲ್ಲಿ ಓಡಾಡೋಕ್ಕಾಗಲ್ಲ. ಆಮೇಲೆ ಹೆಂಗಸರೆಲ್ಲ ಓಡಾಡಿ ತಾಗಿಸ್ಕೊಂಡು ಓಡಾಡೋದು, ಇದು ಇಕ್ಕಟ್ಟಾಗುತ್ತಲ್ಲ, ಏನು ಮಾಡೋಂಗಿಲ್ಲಲ್ಲ, ಅವ್ರಿಗೆ ತಾಗಿಸ್ಕೊಂಡು ಓಡಾಡೋದು, ಇದೆಲ್ಲ ತೊಂದರೆ ಆಗ್ತದೆ. ಆಮೇಲೆ ಎಷ್ಟೋ ಸರಿ ಗಲಾಟೆಗಳಾಗಿದ್ದಾವೆ, ಪಿಕ್ ಪಾಕೆಟ್ಗಳಾಗಿದ್ದಾವೆ. ಇದೆಲ್ಲ ಅವಾಯ್ಡ್ ಮಾಡೋಕ್ಕೆ ಇವ್ರಿಗೆ ಜಾಗ ಜಾಗ ಮಾಡಿಕೊಟ್ಟಿದ್ದೀವಿ. ಆ ಜಾಗ ಎಲ್ಲಿ ಮಾಡಿಕೊಟ್ರೆ ಅಲ್ಲಿ ವ್ಯಾಪಾರ ಮಾಡಿ ಅಂತ ನಮ್ಮದು. ಆಮೇಲೆ ಕಟ್ಟೆ ಮೇಲೆ ವ್ಯಾಪಾರ ಮಾಡಿ, ಕೆಳಗಡೆ ನೀರು ಗಲೀಜು ಎಲ್ಲ ರೀತಿಯಲ್ಲೆಲ್ಲ ಮಾಡಬೇಡಿ ಅಂತ ಇವರಿಗೆ ಇವತ್ತು ಅಡ್ವೈಸ್ ಮಾಡ್ತಾಯಿದ್ದೀವಿ. ಮುಂದಿನ ವಾರದಿಂದ ಭಾಳ ಸ್ಟ್ರಿಕ್ಟಾಗಿ ಪೊಲೀಸವರು, ಮುನ್ಸಿಪಾಲ್ಟಿಯವರು ಭಾಳ ಇಂಪೋಸ್ ಮಾಡಿ ಮಾರ್ಕೆಟ್ನ ಒಂದು ಒಳ್ಳೆಯ ಮಾರ್ಕೆಟು, ಉತ್ತಮವಾದ ಮಾರ್ಕೆಟು, ಶುಚಿತ್ವ ಕಾಪಾಡ್ತಕ್ಕಂಥ ಮಾರ್ಕೆಟ್ ಆಗಬೇಕು ಅನ್ನೋದು ನಮ್ಮ ಅಭಿಲಾಷೆ. ಅದಕ್ಕೆ ಇವತ್ತೆಲ್ಲ ಒಂದು ಡ್ರೈವ್ ಮಾಡಿ ಮುನ್ಸಿಪಾಲ್ಟಿ ಅಧ್ಯಕ್ಷರು ನಾವು ಎಲ್ಲ ಈ ಸ ಮಾಡಿ ಮಾಡ್ತಾಯಿದ್ದೀವಿ. ಅವ್ರಿಗೊಂದು ಸೂಚನೆ ಕೊಡಬೇಕಲ್ಲ, ಏಕಾಏಕಿ ಮಾಡಿದರೆ ಸರಿಯಾಗಲ್ಲಲ್ಲ. ಅದಕ್ಕೆ ಈ ವಾರ ಸೂಚನೆ ಕೊಟ್ಟು ಮುಂದಿನ ವಾರದಿಂದ ಬೆಳಗ್ಗೆ ಐದು ಗಂಟೆಗೆ ನಿಂತು ಯಾವುದೂ ವೆಹಿಕಲ್ಗಳು ಒಳಗಡೆ ಬರ್ದಾಗೆ ಜನ ಓಡಾಡೋ ದಾರಿ, ವ್ಯಾಪಾರ ಮಾಡೋ ಜಾಗ ಖುಲ್ಲ ಇರಬೇಕು ಅನ್ನೋದು, ಮತ್ತು ನೀಟ್ ಕ್ಲೀನ್ ಇರಬೇಕು ಅನ್ನೋದಕ್ಕೆ ಕಂಪ್ಲೀಟಾಗಿ ಎಲ್ಲ ಮಾರ್ಕೆಟ್ನ ಒಂದ್ಸರಿ ಕ್ಲೀನ್ ಮಾಡಿ ಎಲ್ಲ ಮಣ್ಣು ಗಿಣ್ಣು ಏನಿದೆ, ಆಮೇಲೆ ಕಟ್ಟೆಗಳೆಲ್ಲ ರಿಪೇರಿ ಇದ್ದರೆ ಅವೆಲ್ಲ ರಿಪೇರಿ ಮಾಡಿಕೊಟ್ಟು ಮಾಡೋಣ ಕೆಲಸ ಅಂತೇಳಿ ಅಧ್ಯಕ್ಷರು, ಕಮಿಷನರು ನಾವೆಲ್ಲ ಬಂದಿದ್ದೀವಿ. ಇದೇ ಕೆಲಸ ನಾನು ಮೂವತ್ತು ವರ್ಷ ಹಿಂದೆ ಮಾಡಿದ್ದೆ. ತರ್ ಮೂವತ್ತು ವರ್ಷ ನಾನು ಅಧ್ಯಕ್ಷ ಆದಾಗ ಭಾಳ ಇಂಪ್ರೂವ್ ಮಾಡಿದ್ದೆ, ಯಾವ ಥರ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೆ. ಅದೇ ರೀತಿ ಇವಾಗ ಮಾಡಿಬಿಡಿ ಅಂತ.
ಮಾಡಿದರೆ ಶುಚಿತ್ವನೂ ಇರ್ತದೆ, ಜನ ಫ್ರೀಯಾಗಿ, ಆದರೆ ವಿಶೇಷವಾಗಿ ಹೆಣ್ಣು ಮಕ್ಕಳು ಬಂದು ವ್ಯಾಪಾರ ಮಾಡೋಕ್ಕೆ ಅನುಕೂಲ ಆಗ್ತದೆ. ಹೆಂಗ್ ಹೆಂಗಸ್ರುಗಳು ಬಂದು ವ್ಯಾಪಾರ ವ್ಯಾಪಾರ ಮಾಡೋದೆಲ್ಲ ಬರೋದು ಅವರೇ ತಾನೇ, ಮನೆಗೆ ತರಕಾರಿ ಹಣ್ಣು ತರಕಾರಿ ತಗೊಂಡೋಗೋದು. ಹೆಣ್ಮಕ್ಳು ಬರೋಂಗಿಲ್ಲ ಇಲ್ಲಿ, ಭಾಳ ಕಷ್ಟ ಆಗಿದೆ. ಹಂಗಾಗಿ ಅದಕ್ಕೆ ಒಂದು ಸ್ವಲ್ಪ ನೀವೆಲ್ಲ ಕೋಪ್ರೇಷನ್ ಕೊಡ್ರಪ್ಪ ಅಂತ ಅಂಗಡಿಯವರಿಗೆಲ್ಲ ಕೇಳೋಕ್ಕೆ ಬಂದಿದ್ದೀವಿ.
ಈ ಮಳೆ ಬಂದರೆ ಫುಲ್ ಕೆಸರುಮಯ ಆಗುತ್ತೆ ಸರ್.
ನಗರಸಭಾ ಅಧ್ಯಕ್ಷೆ ಶೀಲಾ ದಿನೇಶ್ ಮಾತನಾಡುತ್ತಾ, ಶುಚಿತ್ವ ಕಾಪಾಡುವುದರ ಜೊತೆಗೆ ನಿಯಮಗಳನ್ನು ಉಲ್ಲಂಘಿಸುವ ವ್ಯಾಪಾರಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಮುಂದಿನ ವಾರದಿಂದಲೇ ಈ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿ ಮಾಡಲಾಗುತ್ತದೆ ಎಂದು ಸೂಚಿಸಿದರು.
ಭೋಜೇಗೌಡರು ಒಂದು ಸಂತೆ ವಿಸಿಟ್ ಮಾಡಬೇಕು ಅಂತ ಸಂತೆ ವಿಸಿಟ್ ಮಾಡಬೇಕು ಅಂತ ಹೇಳಿದರು. ಅದರ ಪ್ರಕಾರ ನಾವು ಬೆಳಗ್ಗೆ ಬಂದು ಬಂದು ಎಲ್ಲ ಈ ಸಾಮಾನುಗಳನ್ನೆಲ್ಲ ಕಟ್ಟೆ ಮೇಲೆ ಇಟ್ಕೊಂಡು ಶುಚಿತ್ವವನ್ನು ಕಾಪಾಡಬೇಕು ಅಂತ ನಮ್ಮ ನಾಯಕರಾದಂಥ ಭೋಜೇಗೌಡರು ಎಲ್ಲರಿಗೂ ಸಲಹೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅವರು ನಾ ಜನಗಳು ಕೂಡ ಒಪ್ಕೊಂಡಿದ್ದಾರೆ. ಮುಂದಿನ ವಾರದಿಂದ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆ ನಾವು ಕೂಡ ಮುಂದಿನ ವಾರ ಅವ್ರಿಗೆ ಯಾವ ಥರ ಇರಬೇಕು ಅನ್ನೋದು ಇವತ್ತು ಈ ಸಲ ಹೇಳಿ ಹೋಗಿ ಮುಂದಿನ ಸಲನೂ ನಾನು ಬಂದು ನೋಡಿ ಅವರಿಗೆ ಒಂದು ಪುನಃ ಒಂದು ಸಲ ಸಲಹೆ ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ನಾಯಕರು ಭಾಳ ಉತ್ಸಾಹದಿಂದ ಇದನ್ನು ಮಾಡಬೇಕು ಅಂತ ನಮ್ಗೆ ಹೇಳಿದಾಗ ನಮಗೂ ಒಂಥರ ಖುಷಿ ಆಗುತ್ತೆ ನಾವು ಮಾಡಬೇಕು ಅಂತ. ಆದ್ದರಿಂದ ನಾವು ಅವರ ಸಲಹೆಯನ್ನು ಕೇಳಿ ನಾನು ಉತ್ಸುಕಳಾಗಿ ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ನಂತರ ಮಾತನಾಡಿದ ನಗರಸಭೆ ಸದಸ್ಯ ಎಸಿ ಕುಮಾರ್ ಗೌಡ, ಪ್ರತಿ ಭಾನುವಾರ ನಡೆಯುವ ಸಂತೆಗೆ ಕಟ್ಟೆ ನಂತರ ಮಾತನಾಡಿದ ನಗರಸಭೆ ಸದಸ್ಯ ಎಸಿ ಕುಮಾರ್ ಗೌಡ, ಪ್ರತಿ ಭಾನುವಾರ ನಡೆಯುವ ಸಂತೆಗೆ ಕಟ್ಟೆ ವ್ಯವಸ್ಥೆ ಹಾಗೂ ಶೌಚಾಲಯವನ್ನು ನಗರಸಭೆ ನಿರ್ಮಿಸಲಾಗಿದೆ. ಮುಂದಿನ ವಾರ ಮತ್ತೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತೇವೆ. ವ್ಯಾಪಾರಿಗಳು ನಿಯಮ ಉಲ್ಲಂಘನೆ ಮುಂದುವರೆಸಿದರೆ ಶಿಸ್ತು ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಸಿದರು. ಮುಂದಿನ ದಿನಗಳಲ್ಲಿ ಸಂತೆಯ ಆವರಣದಲ್ಲಿ ಶುದ್ಧಗಂಗಾ ನೀರಿನ ಘಟಕ ಸ್ಥಾಪನೆ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಬಿಸಿ ಬಸವರಾಜ್, ಆರೋಗ್ಯ ನಿರೀಕ್ಷಕರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಚಿಕ್ಕಮಗಳೂರಿನಲ್ಲಿ ಪ್ರತಿ ಬುಧವಾರ ಸಂತೆ ನಡೆಯುತ್ತೆ. ಈ ಸಂತೆ ನಡೆಯುವಾಗ ಸಂತೆಯಲ್ಲಿ ವ್ಯಾಪಾರ ಮಾಡೋರಿಗೆ ಅನುಕೂಲವಾಗೋ ದೃಷ್ಟಿಯಿಂದ ಅವರಿಗೋಸ್ಕರ ಕಟ್ಟೆಗಳನ್ನು ಕಟ್ಕೊಟ್ಟಿದ್ದೀವಿ, ಟಾಯ್ಲೆಟ್ ವ್ಯವಸ್ಥೆ ಮಾಡಿದ್ದೀವಿ. ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ವ್ಯಾಪಾರಸ್ಥರು ಏನು ಮಾಡ್ತಾರೆ, ಎಲ್ಲ ರಸ್ತೆಗಳಲ್ಲಿ ಇಟ್ಕೊಂಡು ಜನಗಳು ಓಡಾಡ್ದಂಗೆ ಮಾಡಿದ್ದಾರೆ, ಎಲ್ಲ ವೆಹಿಕಲ್ಗಳನ್ನೂ ಕೂಡ ಒಳಗಡೆ ತಂದು ನಿಲ್ಲಿಸಿದ್ದಾರೆ. ಹಾಗಾಗಿ ಇಲ್ಲಿ ಸಾರ್ವಜನಿಕರು ಓಡಾಡಲಿಕ್ಕೆ, ವ್ಯಾಪಾರಕ್ಕೆ ಬರಲಿಕ್ಕೆ ತೊಂದರೆ ಆಗ್ತಾಯಿದೆ. ಈಗಾಗಲೇ ನಮ್ಮ ಎಸ್ ಎಲ್ ಭೋಜೇಗೌಡರು ಹೇಳ್ದಂಗೆ ಸಾಮಾನ್ಯವಾಗಿ ಸಂತೆಗೆ ಬರೋರು ಏಯ್ಟಿ ಪರ್ಸೆಂಟು ಹೆಣ್ಮಕ್ಳು. ಹೆಣ್ಮಕ್ಳು ಬರೋದ್ರಿಂದ ಇಲ್ಲಿ ನೂಕು ನುಗ್ಲಾಗ್ತಾಯಿದೆ. ಜೊತೆಗೆ ಅವರು ಏನೋ ಒಂದು ಒಡವೆ ವಸ್ತ್ರಗಳು ಹಾಕೊಂಡ್ಬಂದಿರ್ತಾರೆ, ಕಳ್ತನ ಆಗ್ತಕ್ಕಂಥ ಚಾನ್ಸಸ್ಸು ಅಧಿಕ ಆಗಿರೋದ್ರಿಂದ ಈ ತಡೆಗಟ್ಟೋ ಹಿನ್ನೆಲೆಯಲ್ಲಿ ನಾವು ಇವತ್ತು ಒಂದು ಸರ್ವೆ ಮಾಡ್ತಾಯಿದ್ದೀವಿ. ಇವತ್ತು ಎಲ್ರಿಗೂ ಕೂಡ, ಎಲ್ಲ ವ್ಯಾಪಾರಸ್ಥರಿಗೂ ಕೂಡ ಒಂದು ವಾರ್ನ್ ಮಾಡ್ತಾಯಿದ್ದೀವಿ, ನೆಕ್ಸ್ಟ್ ವೀಕಿಂದ ಈ ರೀತಿಯಾಗಿ ಮಾಡ್ಕೋಬೇಡಿ ಅಂತೇಳಿ. ಮುಂದಿನ ವಾರ ಇದೇ ರೀತಿ ಆದರೆ ನಾವು ಮುಂದಿನ ಶಿಸ್ತು ಕ್ರಮನ ಅವ್ರ ಮೇಲೆ ತಗೋಬೇಕಾಗತ್ತೆ. ಈಗ ನೋಡಿ, ಈಗ ಏನಾಗ್ತಾಯಿದೆ, ಈಗ ನಾವಿಲ್ಲಿ ಸಂತೆ ಒಳಗಡೆ ಸುಳ್ದೇ ಇರಲಿಲ್ಲ. ಈಗ ನಮ್ಮ ಹೊಸ ಅಧ್ಯಕ್ಷರು ಆಯ್ಕೆ ಆದಮೇಲೆ ನಾವೆಲ್ಲರೂ ಪಕ್ಷಾತೀತವಾಗಿ ಒಗ್ಗಟ್ಟಾಗಿ ಸಂತೆಯನ್ನು ಅಭಿವೃದ್ಧಿಪಡಿಸೋ ದೃಷ್ಟಿಕೋನದಲ್ಲಿ ಅದನ್ನು ಕೂಡ ಒಂದು ಯೋಜನೆ ಇಟ್ಕೊಂಡಿದ್ದೀವಿ. ಜೊತೆಗೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ವ್ಯಾಪಾರಸ್ಥರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಎಲ್ಲ ರೀತಿಯ ಕ್ರಮಗಳನ್ನು ಕೂಡ ಇಲ್ಲಿ ಕೈಗೊಳ್ತೀವಿ. ಎರಡು ಕುಡಿಯ ಶೌಚಾಲಯಗಳಿದ್ದಾವೆ. ಶೌಚಾಲಯಗಳು ಸರಿಯಾಗಿದೆ, ಆದರೆ ಕೆಲವೊಬ್ಬರು ಕೂಡ ಕೆಲವೊಂದು ಈಗ ಪಬ್ಲಿಕ್ ಏನು ಮಾಡ್ತಾರೆ, ಎಲ್ಲೋ ಒಂದು ಕಡೆ ಸಿಕ್ತು, ಗೋಡೆ ಸಿಕ್ತು, ಸೈಡಲ್ಲಿ ಎಲ್ಲೋ ಸಿಕ್ತು ಅಂತಂದರೆ ಅಲ್ಲಿ ಅವರು ಶೌಚಾಲಯನ ಬಳಸೋ ರೀತಿಯಲ್ಲಿ ಅಲ್ಲಿ ಬಳಸ್ತಾ ಇದ್ದಾರೆ. ಈಗ ಅದೇನಾದರೂ ಆದರೆ ಸಿ ಸಿ ಕ್ಯಾಮ್ರಾಗಳನ್ನು ಕೂಡ ಇಲ್ಲಿ ಅಳವಡಿಸ್ತಾ ಇದ್ದೀವಿ. ಆ ರೀತಿಯಾಗಿ ಕಂಡು ಬಂದರೆ ಅವ್ರ ಅವ್ರ ವಿರುದ್ಧ ಕೂಡ ಶಿಸ್ತು ಕ್ರಮ ಕೈಗೊಳ್ತಕ್ಕಂಥ ಕೆಲಸನ ಮುಂದಿನ ದಿನಗಳು ಮಾಡ್ತೀವಿ. ಜೊತೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಸದ್ಯದಲ್ಲೇ ನಾವೀಗ ಒಂದು ಶುದ್ಧಗಂಗಾ ಘಟಕವನ್ನು ಈ ಸಂತೆ ಮಾರ್ಕೆಟ್ ಹೊರ ಒಳಗಡೆ ಮಾಡಲಿಕ್ಕಿದೆ. ಸದ್ಯದಲ್ಲೇ ಅದು ಡೆವಲಪ್ ಆಗುತ್ತೆ. ಮುಂದಿನ ವಾರದಿಂದ ಇವ್ರೇನಾದ್ರು ದಂಡ ಹಾಕೋ ಈ ಅದೇ ಇದೇ ರೀತಿ ಮುಂದುವರೆದ್ರೆ, ನಾವೀಗ ಹೇಳಿದ ಮೇಲೆ ಮುಂದುವರೆದ್ರು ಕೂಡ ಅದಕ್ಕೆ ಪೊಲೀಸ್ ಇಲಾಖೆ ಕೂಡ ನಮ್ಮ ನೆರವಿಗೆ ನಿಂತಿದೆ, ನಮ್ಮ ನಗರಸಭೆ ಸಿಬ್ಬಂದಿಗಳು ಕೂಡ ನಮ್ಮ ನೆರವಿಗೆ ನಿಂತಿದ್ದಾರೆ. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ದಂಡ ಹಾಕ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ.